ಓಕೆ, ಇವಾಗ ನೋಡ್ತಾ ಇರೋದು ನಾನು ಕರ್ನಾಟಕ ಟ್ರಾಫಿಕ್ ಮೋಡ್ ಆ್ಯಡ್ ಮಾಡಿದ್ದೀನಿ. ನೋಡ್ತಾ ಇರೋದು ಗ್ಯಾರೇಜ್ ಎಲ್ಲ ಚೇಂಜಸ್ ಆಗಿರುವಂಥದ್ದು ಮತ್ತೆ ಮ್ಯಾಪ್ ಎಲ್ಲ ಕೂಡ ಡೌನ್ಲೋಡ್ ಆಗಿರುವಂಥದ್ದು ನೋಡ್ತಾ ಇರಲ್ಲ. ಕರ್ನಾಟಕ ಟ್ರಾಫಿಕ್ ಮೋಡಲ್ಲಿ ಎಲ್ಲ ಮ್ಯಾಪು ಕೂಡ ಡೌನ್ಲೋಡ್ ಮಾಡಿದ್ದೀನಿ. ಯಾವುದು ಕೂಡ ಬಾಟ್ಲಿ APK ಬೇಕಾಗಿಲ್ಲ, ಏನು ಕೂಡ ಬೇಕಾಗಿಲ್ಲ ನಮಗೆ. ನಮಸ್ಕಾರ ಎಲ್ಲರಿಗೂ, welcome back to the new video. ಇವತ್ತು ನೋಡ್ತಿದ್ರ V4.3.1ಗೆ ಕರ್ನಾಟಕ ಟ್ರಾಫಿಕ್ ಮೋಡ್ ತೊಗೊಂಬಂದಿರುವಂಥದ್ದು. ಈ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ ಯಾವ ರೀತಿ ಗೇಮಲ್ಲಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ಎಲ್ಲ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಅಲ್ಲಿ ಕೂಡ ಸ್ಕಿಪ್ ಮಾಡ್ಕೋಬೇಡಿ. ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತಿದೆ, ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ರೀತಿ ಕರ್ನಾಟಕ ಟ್ರಾಫಿಕ್ ಮೋಡು ಗೇಮಲ್ಲಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಅಂತ ಈ ಒಂದು ವಿಡಿಯೋ ಎಲ್ಲ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಮೊನ್ನೆ ತನಕ V4.3 ಇತ್ತು ಅಪ್ಡೇಟ್, ಅದಾದ್ಮೇಲೆ V4.3.1ಗೆ ಅಪ್ಡೇಟ್ ಆಗಿರುವಂಥದ್ದು. ನೀವೆಲ್ಲರೂ ಕೂಡ ಅಪ್ಡೇಟ್ ಮಾಡಿದ್ರೆ, ಅಪ್ಡೇಟ್ ಮಾಡಾದ್ಮೇಲೆ bro Karnataka traffic mode video ಮಾಡಿ ಅಂತ ಕೇಳ್ತಾ ಇದ್ರ. ಅದಕ್ಕೆ ನಿಮಗೆ ಕರ್ನಾಟಕ ಟ್ರಾಫಿಕ್ ಮೋಡ್ ಯಾವ ರೀತಿ ಗೇಮಲ್ಲಿ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ತಿಳಿಸ್ಕೊಡ್ತೀನಿ. ಮತ್ತೆ ನಿಮ್ಗೆ ಇನ್ನೊಂದು ಖುಷಿ ಆಗೋ ವಿಚಾರ ಏನಪ್ಪಾ ಅಂದ್ರೆ, ಈ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ ನೀವು ಆ್ಯಡ್ ಮಾಡಿದ್ರೆ ಗೇಮಲ್ಲಿರುವಂಥ ಎಲ್ಲ ಮ್ಯಾಪು ಕೂಡ ಡೌನ್ಲೋಡ್ ಆಗುತ್ತೆ. ನಾವು ಯಾವ ರೀತಿ ಬಾಟ್ಲಿ APK add ಮಾಡೋ ಅವಶ್ಯಕತೆ ಇಲ್ಲ. ಬಾಟ್ಲಿ APK ನಮಗೆ ಬೇಡವೇ ಬೇಡ ಗುರು. ಈ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ ನಾವು ಆ್ಯಡ್ ಮಾಡೋದ್ರಿಂದ ಎಲ್ಲ ಮ್ಯಾಪು ಕೂಡ ಡೌನ್ಲೋಡ್ ಆಗುವಂಥದ್ದು. ಹೋದ್ಸಲಿ V4.3 ಅಲ್ಲಿ ನಾವು ಕರ್ನಾಟಕ ಟ್ರಾಫಿಕ್ ಮೋಡ್ ಆ್ಯಡ್ ಮಾಡಿದ್ವಿ ಮತ್ತು ಕೇರಳ ಟ್ರಾಫಿಕ್ ಮೋಡ್ ಆ್ಯಡ್ ಮಾಡಿದ್ವಿ. ಅವೆರಡು ಕೂಡ ಆ್ಯಡ್ ಮಾಡಿದ್ರು ಕೂಡ ಮ್ಯಾಪ್ ಯಾವುದು ಕೂಡ ಡೌನ್ಲೋಡಿಂಗ್ ಆಗಿರಲಿಲ್ಲ. ತುಂಬಾ ಜನ ಕೇಳ್ತಾರೆ, bro Karnataka traffic mode add ಮಾಡಿದ್ವಿ ಬಟ್ ಯಾವುದು ಮ್ಯಾಪು ಕೂಡ ಡೌನ್ಲೋಡ್ ಆಗ್ತಿಲ್ಲ ಅಂತ ಹೇಳ್ತಾ ಇದ್ರ. ಈ ಒಂದು ಅಪ್ಡೇಟ್ ಅಲ್ಲಿ V4.3.1 ಅಲ್ಲಿ ನೀವು ಕರ್ನಾಟಕ ಟ್ರಾಫಿಕ್ ಮೋಡ್ ಆ್ಯಡ್ ಮಾಡಿದ್ರೆ ಗೇಮಲ್ಲಿರುವಂಥ ಎಲ್ಲ ಮ್ಯಾಪು ಕೂಡ ಡೌನ್ಲೋಡ್ ಆಗುತ್ತೆ. ನೀವು ಬಾಟ್ಲಿ APK ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಒಂದು ಫೈಲ್ ನೀವು ಆರಾಮಾಗಿ ಈ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ ಆ್ಯಡ್ ಮಾಡಿಬೇಕನ್ನ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿದ್ರೆ ನೋಡಿ, ಒಂದು 100% ವರ್ಕ್ ಆಗುತ್ತೆ. ಯಾಕಂದ್ರೆ ಭಾರಿ ಕಷ್ಟ ಇರುತ್ತೆ. ನಾನು ಯಾವ ರೀತಿ ಹೇಳ್ತೀನಿ ಸೇಮ್ ನೀವು ಅದೇ ರೀತಿ ಆರಾಮಾಗಿ ಮಾಡಿದ್ರೆ ಎಲ್ಲ ಮ್ಯಾಪು ಕೂಡ ಡೌನ್ಲೋಡ್ ಆಗುತ್ತೆ. ಈಸಿ ಪ್ರೊಸೆಸ್ ಗುರು, ನನ್ನ ಚಾನಲ್ ಕಡೆ ನಿಮಗೆ ಈಸಿ ಪ್ರೊಸೆಸ್ ಆಗಿ ತಿಳಿಸ್ಕೊಡ್ತೀನಿ. ಆಗ ಪಿನ್ ಟು ಪಿನ್ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಈ ಒಂದು ಕರ್ನಾಟಕ ಟ್ರಾಫಿಕ್ ನೀವು ಆ್ಯಡ್ ಮಾಡೋದ್ರೆ ನಿಮ್ಗೆ ಏನೇನು ಬೆನಿಫಿಟ್ಸ್ ಅಪ್ಪ ಅಂತಂದ್ರೆ, ನಿಮಗೆ ನಮ್ಮ ಕರ್ನಾಟಕದಲ್ಲಿರುವಂಥ ವೆಹಿಕಲ್ ಎಲ್ಲ ಬರುತ್ತೆ. ವಾಯುವ್ಯ ಕರ್ನಾಟಕ ಸಾರಿಗೆ, KSRTC ಮತ್ತೆ ನೀವು ಡಬಲ್ ಅಶ್ವಮೇಧ ಇದೆಲ್ಲ ಕೂಡ ಅದು ಎಲ್ಲ ಕೂಡ ನಿಮಗೆ ಬರುವಂಥದ್ದು. ಫುಲ್ ನಮ್ಮ ಕರ್ನಾಟಕದ ಇದೆಲ್ಲ ಗೌರ್ಮೆಂಟ್ ಬಸ್ ಎಲ್ಲ ಕೂಡ ಈ ಒಂದು ಟ್ರಾಫಿಕ್ ಮೋಡ್ ಒಳಗಡೆ ಬರುತ್ತೆ. ಮತ್ತೆ ನಮಗೆ ಗ್ಯಾರೇಜ್ ಎಲ್ಲ ಚೇಂಜಸ್ ಆಗಿರುವಂಥದ್ದು. ಮತ್ತು ಆರನ್ನು ಜೆಟ್ ಬಸ್ ಮಾತ್ರ ಹೆವಿ ಮಾಡಿಫೈಡ್ ಆಗಿರುವಂಥ ಜೆಟ್ ಬಸ್ ಬಾಡಿ ಎಲ್ಲ ಲೈಟಿಂಗ್ಸ್ ಆಗಲಿ ಕೆಳಗಡೆ ಆಗಲಿ ಪೂರ್ತಿ ಲೈಟಿಂಗ್ಸು ಗ್ಯಾರೇಜು ಫೈಲ್ ಎಲ್ಲ ಕೂಡ ಚೇಂಜಸ್ ಆಗುತ್ತೆ ಈ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ ಆ್ಯಡ್ ಮಾಡಿದ್ರೆ. ಮತ್ತೆ ನಮಗೆ ಮೈಸೂರು, ಮಂಡ್ಯ ಮತ್ತು ನಿಮಗೆ ರೂಟ್ ಬಿಡಲ್ಲ, ನಿಮ್ಗೆ ಕರ್ನಾಟಕ ಮ್ಯಾಪ್ ಬೇಕು ಅದು ಬೇಕಂತ ಕೇಳ್ತಿದಾರ. ಈ ಒಂದು ನೀವು ಕರ್ನಾಟಕ ಟ್ರಾಫಿಕ್ ಮೋಡ್ ಆ್ಯಡ್ ಮಾಡಿದ್ರೆ ನಮಗೆ ರೂಟ್ ಬಿಡಲ್ಲ, ನಮ್ಮ ಕರ್ನಾಟಕ ಮೈಸೂರು ಅದೆಲ್ಲ ಕೂಡ ನಮಗೆ ಸಿಗುವಂಥ, ಯಾಕಂದ್ರೆ ಸೂಪರ್ ಆಗಿರುವಂಥ ಕರ್ನಾಟಕ ಟ್ರಾಫಿಕ್ ಮೋಡ್ ಇರುತ್ತೆ. ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಗೇಮಲ್ಲಿ ಆ್ಯಡ್ ಮಾಡೋದು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಕರ್ನಾಟಕ ಟ್ರಾಫಿಕ್ ಮೋಡಲ್ಲಿ ಮ್ಯಾಪ್ ಡೌನ್ಲೋಡ್ ಆಗ್ತಿಲ್ಲ ಅಂತ ತುಂಬಾ ಜನ ಯಾರು ಕೂಡ ಕರ್ನಾಟಕ ಟ್ರಾಫಿಕ್ ಮೋಡು ಡೌನ್ಲೋಡ್ ಮಾಡ್ಕೊಂತಿಲ್ಲ. ಈ ಒಂದು ಟ್ರಾಫಿಕ್ ಮೋಡ್ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಮ್ಯಾಪ್ ಎಲ್ಲ ಕೂಡ ಡೌನ್ಲೋಡ್ ಆಗುತ್ತೆ. ಆರಾಮಾಗಿ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ. ಬನ್ನಿ, ತುಂಬಾ ಲೇಟ್ ಮಾಡೋದು ಬೇಡ. ಯಾವ ರೀತಿ ಕರ್ನಾಟಕ ಟ್ರಾಫಿಕ್ ಮೋಡ್ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ತಿಳಿಸ್ಕೊಡ್ತೀನಿ. ಈ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ ಡೌನ್ಲೋಡ್ ಮಾಡೋದಕ್ಕಿಂತ ಮುಂಚೆ ಇವಾಗ ಏನು ನೀವು ಗೇಮ್ ಯೂಸ್ ಮಾಡ್ತಾರೆ, ಡಿಫಾಲ್ಟ್ ಗೇಮ್ ಯೂಸ್ ಮಾಡ್ತಾ ಇದ್ರಲ್ಲ, ಆ ಒಂದು ಗೇಮ್ನ ಪಟ್ ಅಂತ ಡಿಲೀಟ್ ಮಾಡಿಬಿಡಿ. ಶಟ್ ಪಟ್ ದುಡುಮ್ ಅಂತ ಬೇಗ ಡಿಲೀಟ್ ಮಾಡಿಬಿಡಿ. ಗೇಮ್ ಇವಾಗೆ ಡಿಲೀಟ್ ಮಾಡಿಬಿಟ್ಟು ಎಲ್ಲ ಡಿಲೀಟ್ ಮಾಡಿ. ನೀವು ಹೋದ ಅಪ್ಡೇಟಲ್ಲಿ V4.3 ಅಲ್ಲಿ ಏನೋ ಡೌನ್ಲೋಡ್ ಮಾಡಿದಾರ ಎಲ್ಲ ಕೂಡ ಕ್ಯಾನ್ಸಲ್ ಮಾಡಿ, ಜಡತ್ರಪ್ಪಲ್ಲಿ ಎಲ್ಲ ಕೂಡ ಕ್ಯಾನ್ಸಲ್ ಬಿಟ್ಟು ಎಲ್ಲ ಹೊಸ್ದಾಗಿ ಇವಾಗ ನಾನು ಆ್ಯಡ್ ಮಾಡೋದು ತೋರಿಸ್ಕೊಡ್ತೀನಿ. ಯಾಕಂದ್ರೆ ಎಲ್ಲ ಕೂಡ ಡಿಲೀಟ್ ಮಾಡಿ ಬನ್ನಿ, ಯಾವ ರೀತಿ ಕರ್ನಾಟಕ ಟ್ರಾಫಿಕ್ ಮಾಡಿ ಆ್ಯಡ್ ಮಾಡೋದು ತಿಳಿಸ್ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಪ್ಪ, ಸಬ್ಸ್ಕ್ರೈಬ್ ಮಾಡಿದ್ರೆ ವಿಡಿಯೋ ನೋಡ್ತೀರಾ, ಕೆಳಗಡೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಯಾವ ರೀತಿ ಕರ್ನಾಟಕ ಟ್ರಾಫಿಕ್ ಮಾಡಿ ಡೌನ್ಲೋಡ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಓಕೆ, ಇವಾಗ ನೋಡಿ ಇಲ್ಲಿವರೆಗೂ ವಿಡಿಯೋ ಯಾರು ಸ್ಕಿಪ್ ಮಾಡಿ ನೋಡಿದ್ರೆ ಇನ್ನು ಮುಂದೆ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬಿಡಿ, ಯಾಕಂದ್ರೆ ಇಲ್ಲಿಂದ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ಇಲ್ಲಿಂದ ಕರೆಕ್ಟಾಗಿ ನೋಡಬೇಕಾಗುತ್ತೆ. ಒಂಚೂರು ಕೂಡ ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬಿಡಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಖಂಡಿತ ಕರ್ನಾಟಕ ಟ್ರಾಫಿಕ್ ಮೋಡ್ ಬರಲ್ಲ, ಮ್ಯಾಪ್ ಕೂಡ ಡೌನ್ಲೋಡ್ ಆಗಲ್ಲ. ನಾನು ಯಾವ ರೀತಿ ಹೇಳ್ತೀನಿ ಸೇಮ್ ನೀವು ಕೂಡ ಅದೇ ರೀತಿ ಫಾಲೋ ಮಾಡಿ ಓಕೆನಾ. ಸೊ ಇವಾಗ ನೋಡಿ ನನ್ನ ಒಂದು ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ V4.3.1 Karnataka traffic mod download video link ಅಂತ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟಾಗಿ KBC Kannur official channel open ಆಗುತ್ತೆ. ನಾವು ಇಲ್ಲಿಂದ ಡೌನ್ಲೋಡ್ ಮಾಡಬೇಕು ಯಾಕನ. ಇವಾಗ ನೀವು ಸಿಂಪಲಾಗಿ ಅವರ ವೀಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ, ನೆಕ್ಸ್ಟ್ ತರ್ಡ್ ಮೋರ್ ಅಂತ ಇರುತ್ತೆ, ಮೋರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸ್ವಲ್ಪ ತರ್ಡ್ ಬನ್ನಿ. ತರ್ಡ್ ಬಂದಮೇಲೆ ಇಲ್ಲಿ ನಮಗೆ 3-4 ಲಿಂಕ್ ಸಿಗುತ್ತೆ. ನಾನು ಯಾವ್ದು ಹೇಳ್ತೀನಿ ಅದ್ರ ಮಾತು ನಾವು ಡೌನ್ಲೋಡ್ ಮಾಡ್ಬೇಕನ್ನ. ನೋಡ್ತಾ ಸ್ಟಾರ್ಟಿಂಗಲ್ಲಿ ಲಿಂಕ್ ಇದೆ ಕಾಣಿಸ್ತದೆ, ಒಂದೇ ಲಿಂಕ್ bussid V4.3.1 map download APK ಅಂತ ಕಾಣುತ್ತೆ. ನೆಕ್ಸ್ಟ್ ತರ್ಡ್ ನೋಡ್ತಾ bussid V4.3.1 APK. Next third ಒಬ್ಬೊಬ್ಬ ಅಂತಿದೆ. ಸ್ಟಾರ್ಟಿಂಗಲ್ಲಿ ಇದೆಯಲ್ಲ ಫಸ್ಟು ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಮ್ಯಾಪ್ ಡೌನ್ಲೋಡ್ APK ಇದೆಯಲ್ಲ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ಆರೋ ಮಾರ್ಕ್ ಹಾಕ್ತೀನಿ ಅದ್ರ ಮಾತ್ರ ಕ್ಲಿಕ್ ಮಾಡಿ. ಯಾಕಂದ್ರೆ ನೆಕ್ಸ್ಟ್ ಈ ರೀತಿ ನಮಗೆ ಲಿಂಕ್ ಓಪನ್ ಆಗುತ್ತೆ. ಸ್ವಲ್ಪ ಲಿಂಕ್ ಡಿಫಿಕಲ್ಟ್ ಇದೆ, ಸ್ವಲ್ಪ ನೀಟಾಗಿ ನೋಡಿ ಆರಾಮಾಗಿ ಡೌನ್ಲೋಡ್ ಆಗುತ್ತೆ. ಯಾಕಂದ್ರೆ ನಿಮಗೆ ಸ್ಟಾರ್ಟಿಂಗಲ್ಲೇ ವೆರಿಫೈ ಆಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ. ಯಾಕಂದ್ರೆ ಆರಾಮಾಗಿ ವೆಯ್ಟ್ ಮಾಡಿ, ಯಾರು ಕೂಡ ಆ ಥರ ಮಾಡೋಕೆ ಹೋಗಬೇಡಿ, ಈಸಿಯಾಗಿ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ. ಯಾಕಂದ್ರೆ ನೋಡ್ತಾರೆ ಒಂದು ಸ್ಟಾರ್ಟಿಂಗ್ ಲಿಂಕು ಈ ರೀತಿ ಓಪನ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ 15 ಸೆಕೆಂಡ್ ವೈಟ್ ಮಾಡಬೇಕಾಗುತ್ತೆ ಕಂಪಲ್ಸರಿ. ನೀವು 15 ಸೆಕೆಂಡ್ ವೈಟ್ ಮಾಡಲೇಬೇಕಾಗುತ್ತೆ. ನೋಡ್ತಾರೆ ಇಲ್ಲಿ 15 ಸೆಕೆಂಡ್ ಓಡ್ತಿದೆ, ಪ್ಲೀಸ್ ವೆಯ್ಟ್ ಅಂತ ಸೆಕೆಂಡ್ಸ್ ಓಡ್ತಿದೆಯಲ್ಲ, ಅದು ಪೂರ್ತಿ ನೀವು 0 ಗಂಟೆ ನೀವು ಕಾಯಬೇಕಾಗುತ್ತೆ. ಏನು ಕೂಡ ಕ್ಲಿಕ್ ಮಾಡೋದು ಆಟೋಮೆಟಿಕ್ ಅದು 0 ಆಗುತ್ತೆ. ಸ್ವಲ್ಪ ವೈಟ್ ಮಾಡಿ ಓಕೆನಾ. ಸೊ ನೋಡ್ತಾ ಇರೋದು ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೀನಿ. ಅಷ್ಟರ ಲೈಕ್ ಮಾಡಿ ಅಂದರೆ ಆದಷ್ಟು ಬೇಗ ಲೈಕ್ ಮಾಡಿಕೊಡ್ರಿ ವೀಡಿಯೋಗೆ. ನೋಡ್ತಾ ಇರೋದು ವೆಯ್ಟ್ ಮಾಡ್ತಾಯಿದ್ದೀನಿ. 3 2 1 ವೆರಿಫೈ ಅಂತ ಬರುತ್ತೆ ಇಲ್ಲಿ. ಓಕೆ, ನೋಡ್ತಾ ವೆರಿಫೈ ಅಂತ ಬಂದಿಲ್ಲ, ಆ ಒಂದು ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಓಕೆನಾ, ವೆರಿಫೈ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸ್ವಲ್ಪ ತೇಡ ಬನ್ನಿ, ಸ್ಕ್ರೋಲ್ ಡೌನ್ ಮಾಡ್ಕೊಂಬಿಟ್ಟು ಪೂರ್ತಿ ತೇಡ ಬನ್ನಿ. ಇಲ್ಲಿ ನೋಡ್ತಾ ಕಂಟಿನ್ಯೂ ಅಂತಿದೆ, ಸ್ಟೆಪ್ 1 of 3 ಅಂತಿದೆ. ಯಾಕಂದ್ರೆ ನಾವು 3 ಸಲ ಈ ಥರ ಮಾಡಬೇಕು ಹೋದಾಗ ನೋಡ್ತಾ ಇರ್ಬೋದು. ಇವಾಗ ಕಂಟಿನ್ಯೂ ಅಂತಿಲ್ಲ, ಫಸ್ಟ್ನೇ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನಾನು ಆರಾಮ ಮಾರ್ಕಲ್ಲಿ ಆಗ್ತಾ ಇರ್ತೀನಿ, don't worry. ಆರಾಮಾಗಿ ಆ ಒಂದು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೂಡ ನಾವು ಪ್ಲೀಸ್ ವೇಟ್ ಅಂತ ನೋಡ್ತಾರೆ 15 ಸೆಕೆಂಡ್, ಇಲ್ಲಿ ಕೂಡ ಸೆಕೆಂಡ್ಸ್ ಓಡ್ತಿದೆ. ಅದನ್ನು ಪೂರ್ತಿ ನೀವು 0 ಗಂಟೆ ಕಾಯಬೇಕಾಗುತ್ತೆ. ಏನು ಕೂಡ ಕ್ಲಿಕ್ ಮಾಡೋಕೆ ಹೋಗ್ಬೇಡಿ, ಆರಾಮಾಗಿ ವೆಯ್ಟ್ ಮಾಡಿ, ಆರಾಮಾಗಿ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ. ಎಲ್ಲ ಮ್ಯಾಪ್ ಕೂಡ ಡೌನ್ಲೋಡ್ ಆಗುತ್ತೆ, ಎಲ್ಲ ಕೂಡ ಪ್ಲೇ ಮಾಡೋದು ಆರಾಮಾಗಿ ತಿಳಿಸ್ಕೊಡ್ತೀನಿ. ಯಾಕಂದರೆ don't worry, ಆರಾಮಾಗಿ ವೆಯ್ಟ್ ಮಾಡಿ. ಯಾಕಂದ್ರೆ ನೋಡ್ತಾ ಇರ್ಬೋದು. ನೀವು ಯಾರಾದರೂ ವೀಡಿಯೋ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಸಬ್ಸ್ಕ್ರೈಬೇ ಮಾಡಿರಲ್ಲ, ಇಲ್ಲಿವರೆಗೂ ವೀಡಿಯೋ ನೋಡ್ತಾ ಇರ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಸೆಕೆಂಡ್ಸ್ ಓಡ್ತಾ ಇದೆ, ಆರಾಮಾಗಿ ವೆಯ್ಟ್ ಮಾಡಿ. ಬೇಕನ ಒಂದು ನೋಡ್ತಾ ನೆಕ್ಸ್ಟ್ ವೆರಿಫೈ ಅಂತ ಬರುತ್ತೆ, ಕಾಣುತ್ತಲ್ಲ, ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪ್ಲೀಸ್ ಅಂತ ಬರುತ್ತೆ. ನೆಕ್ಸ್ಟ್ ವೆರಿಫೈ ಆದಮೇಲೆ ತರ್ಡೆ ಬನ್ನಿ, ಪೂರ್ತಿ ತರ್ಡೆ ಬನ್ನಿ. ನೆಕ್ಸ್ಟ್ ನೋಡ್ತಾ ಸ್ಟೆಪ್ 2 of 3 ಅಂತಿದೆ. ಇವಾಗ ಎರಡನೇ ಸಲ ನಾವು ಮಾಡ್ತಾ ಇರೋದು, ಅದಕ್ಕೆ ಕಂಟಿನ್ಯೂ ಅಂತಿಲ್ಲ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೂಡ ನಾವು 15 ಸೆಕೆಂಡ್ ವೈಟ್ ಮಾಡ್ಬೇಕಾಗುತ್ತೆ. ನೋಡ್ತಾ ಪ್ಲೀಸ್ ವೆಯ್ಟ್ ಅಂತ ಕಾಣಿಸ್ತಿಲ್ಲ, ಸೆಕೆಂಡ್ಸ್ ಓಡ್ತಿದೆ, ಆರಾಮಾಗಿ ವೆಯ್ಟ್ ಮಾಡಿ. ಇನ್ನು ಯಾರಾದರೂ ಕಮೆಂಟ್ ಹಾಕಿಲ್ಲ ಅಂದ್ರೆ ಆದಷ್ಟು ಬೇಗ ಕಮೆಂಟ್ ಹಾಕ್ರಪ್ಪ. ತರ್ಡೆ ಕಮೆಂಟ್ ಹಾಕೋದೇ ಮರ್ತೋಗಿರ್ತಾರೆ ಗುರು, ದಯವಿಟ್ಟು ತರ್ಡೆ ಕಮೆಂಟ್ ಹಾಕ್ರಪ್ಪ. ನೀವು ಕಮೆಂಟ್ ಹಾಕೋದ್ರಿಂದ ಖುಷಿ ನಮಗೂ ಕೂಡ. ಲೈಕ್ ಮಾಡಿಕೊಡ್ರಿ, ಕಮೆಂಟ್ ಮಾಡಿಕೊಡ್ರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಎಲ್ಲ ಮಾಡಿರಿ ಗುರು.
ಓಕೆ, ನೋಡ್ತಾ ಇರೋದು ಸೆಕೆಂಡ್ಸ್ ಓಡ್ತಾ ಇದೆ. ವೈಟ್ ವೈಟ್ ಮಾಡಿ, ವೈಟ್ ಮಾಡಿ, ವೈಟ್ ಮಾಡಿ. ನೋಡ್ತಾ ಇರೋದು 1 0 ವೆರಿಫೈ ಅಂತ ಬರುತ್ತೆ. ನೋಡ್ತಾ ವೆರಿಫೈ ಮೇಲೆ ಕ್ಲಿಕ್ ಮಾಡಿ, ಯಾಕಂದರೆ ಪ್ಲೀಸ್ ವೇಟ್ ಅಂತ ಬರುತ್ತೆ. ನೆಕ್ಸ್ಟ್ ಅದು ಮುಗಿದೋದ್ಮೇಲೆ ಇದು ಕೂಡ ತೆಳಗಡೆ ಬನ್ನಿ, ಪೂರ್ತಿ ನೀವು ತೆಳಗಡೆ ಬರ್ಬೇಕಾಗತ್ತೆ. ಕಾಣಿಸುತ್ತೆ ತೆಳಗಡೆ ಬನ್ನಿ, ನಾನು ಯಾವ ರೀತಿ ಬರ್ತವೆ ಸೇಮ್ ನೀವು ಕೂಡ ಅದೇ ರೀತಿ ತೆಳಗಡೆ ಬನ್ನಿ, ತೆಳಗಡೆ ಬನ್ನಿ. ನೋಡ್ತಾ ಇರೋದು ಸ್ಟೆಪ್ 3 of 3 last ನಮ್ಮದು. ಕಂಟಿನ್ಯೂ ಅಂತಿಲ್ಲ, ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ 5 ಸೆಕೆಂಡ್ ವೆಯ್ಟ್ ಮಾಡಬೇಕಾಗುತ್ತೆ, 5 ಸೆಕೆಂಡ್, ಜಾಸ್ತಿ ಇಲ್ಲ, 5 ಸೆಕೆಂಡು. ನೆಕ್ಸ್ಟ್ ನಮಗೆ ಗೆಟ್ ಲಿಂಕ್ ಅಂತ ಸಿಗುತ್ತೆ, ಕಾಣಿಸುತ್ತೆ. ಗೆಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಓಕೆನಾ, ಗೆಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಏನಾದರೂ ವೈಟಾಗಿ ಬಂತು, ಅಡ್ವರ್ಟೈಸ್ಮೆಂಟ್ ಎಲ್ಲ ಬಂತಂದರೆ ಒಂದೇ ಒಂದು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ತಕ್ಷಣ ಇಮಿಡಿಯೇಟ್ಲಿ ನಮಗೆ ಮೀಡಿಯಾ ಸಾರಿ ಶೇರ್ ಮಾಡ್ಸಿಂದ ಲಿಂಕ್ ಓಪನ್ ಆಗುತ್ತೆ. ನೋಡ್ತಾರೆ ಇಲ್ಲಿ ಕಾಣಿಸಲ್ಲ ಮ್ಯಾಪ್ ಡೌನ್ಲೋಡ್ APK 73.7 MB ಇರುವಂಥ ತರ್ಡ್ ಕ್ರಿಯೇಟ್ ಡೌನ್ಲೋಡ್ ಲಿಂಕ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ಏನಾದರೂ ವೈಟಾಗಿ ಬಂದರೆ ಒಂದು ಬ್ಯಾಕ್ ಬನ್ನಿ. ನೆಕ್ಸ್ಟ್ ನಮಗೆ 6 ಸೆಕೆಂಡ್ ಬೀಳುತ್ತೆ, ಅದು 0 ಗಂಟೆ ವೈಟ್ ಮಾಡಿ. ನೆಕ್ಸ್ಟ್ ನಮಗೆ ಡೌನ್ಲೋಡ್ ಲಿಂಕ್ ಸಡಿ ಅಂತ ಬರುತ್ತೆ, ನೀವು ಡೌನ್ಲೋಡ್ ಲಿಂಕ್ ಸಡಿ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ತರ್ಡ್ ಸ್ಟಾರ್ಟ್ ಡೌನ್ ಅಂತ ಬರುತ್ತೆ, ನೀವು ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡಿ. ಬೇಕನ ಈ ಥರ ಏನಾದರೂ ವೈಟಾಗಿ ಬಂತಾರೆ ಒಂದು ಬ್ಯಾಕ್ ಬನ್ನಿ, ಇನ್ನೊಂದ್ಸಲಿ ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡಿ. ಬೇಕನ ಇನ್ನೊಂದ್ಸಲಿ ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡಿ, ಇನ್ನೊಂದ್ಸಲಿ ಬ್ಯಾಕ್ ಬನ್ನಿ, ಇನ್ನೊಂದ್ಸಲಿ ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮ್ಯಾಪ್ ಡೌನ್ಲೋಡ್ ಆಗಂಟ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. APK ನೋಡ್ತಾ ಮೇಲೆ ಡೌನ್ಲೋಡಿಂಗ್ ಆಗ್ತಿದೆ, ಅದು ಪೂರ್ತಿ ನೀವು ಡೌನ್ಲೋಡ್ ಆಗೋವರೆಗೆ ಕಾಯಬೇಕಾಗುತ್ತೆ. ಅದು ಆಟೋಮೆಟಿಕ್ ಡೌನ್ಲೋಡ್ ಆಗ್ತಾ ಇರುತ್ತೆ, ಅದೇನು ಕೂಡ ಕ್ಲಿಕ್ ಮಾಡೋಕೆ don't worry, ಅದು ಆಟೋಮೆಟಿಕ್ ಡೌನ್ಲೋಡ್ ಆಗ್ತಿರುತ್ತೆ. ನೆಕ್ಸ್ಟ್ ನಾವು ಲಿಂಕ್ ಡೌನ್ಲೋಡ್ ಮಾಡೋಣ. ನೆಕ್ಸ್ಟ್ ಮೇಲೆ ಕ್ಯಾನ್ಸಲ್ ಇದೆಯಲ್ಲ, ಕ್ಯಾನ್ಸಲ್ ಮೇಲೆ ಕ್ಲಿಕ್ ಮಾಡಿ, ಅದೇ ವಿಡಿಯೋ ಡಿಸ್ಕ್ರಿಪ್ಷನ್ ಹೋಗುತ್ತೆ. ನೆಕ್ಸ್ಟ್ ಇವಾಗ bussid V4.3.1 APK ಇದೆ, ಆಲ್ರೆಡಿ ಮೇಲೆ ಡೌನ್ಲೋಡಿಂಗ್ ಆಗ್ತಿದೆ. ಇವತ್ತು ಕೆಳಗಡೆ ಲಿಂಕ್ ಇದೆಯಲ್ಲ ಸೆಂಟ್ರಲ್ಲಿ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಸೇಮ್ ಫಸ್ಟ್ನೇ ಲಿಂಕ್ ಯಾವ ರೀತಿ ಡೌನ್ಲೋಡ್ ಮಾಡೋದಲ್ಲ, ಇದು ಕೂಡ ಸೇಮ್ ಅದೇ ರೀತಿ, ಯಾವುದೇ ಕಾರಣಕ್ಕೂ ಚೇಂಜಸ್ ಇಲ್ಲ. ಫಸ್ಟ್ನೇ ಮ್ಯಾಪ್ ಡೌನ್ಲೋಡ್ APK ನೀವು ಡೌನ್ಲೋಡ್ ಮಾಡೋದಲ್ಲ, ಸೇಮ್ ಅದೇ ರೀತಿ ಇದು ಕೂಡ ನಾವು ಡೌನ್ಲೋಡ್ ಮಾಡಬೇಕಾಗುತ್ತೆ. ಸೇಮ್ ಇದು ಕೂಡ ಸ್ವಲ್ಪ ವೆರಿಫೈ ಆಗುತ್ತೆ, ಆಟೋಮೆಟಿಕ್ ಸ್ವಲ್ಪ ವೈಟ್ ಮಾಡಬೇಕನ್ನ. ಇಲ್ಲಿ ಕೂಡ ನಾವು 15 ಸೆಕೆಂಡ್ ವೈಟ್ ಮಾಡಬೇಕಾಗುತ್ತೆ. ನೋಡ್ತಾ ಇರೋದು ಸೆಕೆಂಡ್ಸ್ ಎಲ್ಲ ಓಡ್ತದೆ. ನಾನು ಆರಾಮ ಮಾರ್ಕಲ್ಲಿ ಆಗ್ತಾ ಇರ್ತೀನಿ, ಆರಾಮಾಗಿ ವೈಟ್ ಮಾಡಿ ಆರಾಮಾಗಿ ಕೂಲಾಗಿ ಡೌನ್ಲೋಡ್ ಮಾಡಿ. ಓಕೆ, ನೋಡ್ತಾ ಇರೋದು ಸೆಕೆಂಡ್ಸ್ ಎಲ್ಲ ಓಡ್ತಾ ಇದೆ. ಓಕೆನಾ, ನೋಡ್ತಾ ಇರೋದ್ರಲ್ಲ. ಓಕೆ, ನೋಡ್ತಾ ಇರೋದು ಯಾರಾದರೂ ಲೈಕ್ ಮಾಡ್ಕೊಳ್ರಿ, ಬೇಗ ಲೈಕ್ ಮಾಡ್ಕೊಳ್ರಿ. ತುಂಬ ಜನ ಲೈಕ್ ಮಾಡಲ್ಲಪ್ಪ, ಆದಷ್ಟು ಬೇಗ ಲೈಕ್ ಮಾಡಿರಿ. ತುಂಬ ಕಷ್ಟಪಟ್ಬಿಟ್ಟು ವೀಡಿಯೋ ಮಾಡ್ತೇನೆ. ನೋಡ್ತಾ ಇರೋದು ನಿಮ್ಗೆ ಅರ್ಥ ಆಗಲ್ಲ ಅಂದ್ಬಿಟ್ಟು ಪಿನ್ ಟು ಪಿನ್ ಹೇಳ್ತಾ ಇದ್ದೀನಿ ನಾನು. ಓಕೆನಾ, ಸೆಕೆಂಡ್ ಫ್ಲೋರ್ಸ್ ಇದೆ, ನೋಡ್ತಾ ಇರೋದು. ನೆಕ್ಸ್ಟು ಪ್ಲೀಸ್ ವೆಯ್ಟ್ ಅಂತ ಕಾಣಿಸ್ತಿದೆಯಲ್ಲ, ಓಕೆ ವೈಟ್ ಮಾಡಿ, ವೈಟ್ ಮಾಡಿ. 1 0 ವೆರಿಫೈ ಅಂತ ಬರುತ್ತೆ. ವೆರಿಫೈ ಮೇಲೆ ಕ್ಲಿಕ್ ಮಾಡಿ, ಯಾಕಂದರೆ ವೆರಿಫೈ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ಲೀಸ್ ವೆಯ್ಟ್ ಅಂತ ಬರುತ್ತೆ. ನೆಕ್ಸ್ಟು ಕೆಳಗಡೆ ಬನ್ನಿ, ಪೂರ್ತಿ ನೀವು ಕೆಳಗಡೆ ಬರಬೇಕಾಗುತ್ತೆ. ನೆಕ್ಸ್ಟ್ ಕಂಟಿನ್ಯೂ ಅಂತಿದೆ, ಸ್ಟೆಪ್ 1 of 3 ಅಂತಿದೆ, 3 ಸಲ ಮಾಡ್ಬೇಕು ನಾವು. ಕಂಟಿನ್ಯೂ ಅಂತ ಕಾಣಿಸ್ತಿಲ್ಲ ಮೇಲೆ ನೀವು ಮತ್ತೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕನ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕನ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮ್ಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೂಡ ನಾವು 15 ಸೆಕೆಂಡ್ ವೈಟ್ ಮಾಡಬೇಕಾಗುತ್ತೆ, ಕಂಪಲ್ಸರಿ ವೈಟ್ ಮಾಡಲೇಬೇಕಾಗುತ್ತೆ. ನೋಡ್ತಾ ಸೆಕೆಂಡ್ಸ್ ಎಲ್ಲ ಓಡ್ತಾ ಇದೆ, ಪ್ಲೀಸ್ ವೆಯ್ಟ್ ಅಂತ ಕಾಣುತ್ತೆ, ಸೆಕೆಂಡ್ಸ್ ಎಲ್ಲ ಓಡ್ತಾ ಇದೆ. ಅದು ಆರಾಮಾಗಿ ಆಗುತ್ತೆ, ನೀವೇನು ಕೂಡ ಕ್ಲಿಕ್ ಮಾಡೋಕೆ ಹೋಗ್ಬೇಡಿ, ಆರಾಮಾಗಿ ವೈಟ್ ಮಾಡಬೇಕನ. ನೋಡ್ತಾ ಹೌದು ಸೆಕೆಂಡ್ಸ್ ಎಲ್ಲ ಓಡ್ತಾ ಇರುವಂಥದ್ದು.
5 4 3 2 1 0. Next verify ಅಂತ ಬರುತ್ತೆ, ಕಾಣಿಸ್ತಾ ಇಲ್ಲ, ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮಗೆ ಪೂರ್ತಿ ತೇಡ ಬರ್ಬೇಕಾಗತ್ತೆ. ತೇಡ ಬನ್ನಿ, ತೆಳಗಡೆ ಬನ್ನಿ, ತೆಳಗಡೆ ಬನ್ನಿ. ನೆಕ್ಸ್ಟ್ ಕಂಟಿನ್ಯೂ ಅಂತ ನೋಡ್ತಾರೆ, ಸ್ಟೆಪ್ 2 of 3 ಅಂತಿದೆ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ, ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲೂ ಕೂಡ ನೀವು 15 ಸೆಕೆಂಡ್ ವೈಟ್ ಮಾಡಲೇಬೇಕಾಗುತ್ತೆ ಕಂಪಲ್ಸರಿ. ಏನು ಕೂಡ ಕ್ಲಿಕ್ ಮಾಡೋಕೆ ಹೋಗಬೇಡಿ. ಇಲ್ಲಿ ಕೂಡ 15 ಸೆಕೆಂಡ್ ವೈಟ್ ಮಾಡಿ, ಸೆಕೆಂಡ್ಸ್ ತೇಡ ಓಡ್ತಾ ಇದೆ, ಓಕೆನಾ. ನೋಡ್ತಾ ಹೌದು, ತೇಡ ಸೆಕೆಂಡ್ಸ್ ಎಲ್ಲ ಓಡ್ತಾ ಇದೆ. ಆರಾಮಾಗಿ ವೈಟ್ ಮಾಡಿ, ಯಾರು ಕೂಡ ಆ ಥರ ಮಾಡೋಕೆ ಹೋಗಬೇಡಿ. ನೆಕ್ಸ್ಟ್ ನೋಡ್ತಾ 4 3 2 1 0 ವೆರಿಫೈ ಅಂತ ಬಂತಲ್ಲ, ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ವೆರಿಫೈ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ತೇಡ ಬನ್ನಿ, ಪೂರ್ತಿ ನೀವು ತೇಡ ಬರ್ಬೇಕಾಗ್ತದೆ. ನಾನು ಯಾವ ರೀತಿ ಬರ್ತಾವೆ ಸೇಮ್ ನೀವು ಕೂಡ ಇರುತ್ತೆ. ತೇಡ ಬನ್ನಿ, ತೇಡ ಬಂದಮೇಲೆ ನೋಡ್ತಾ ಇರೋದು ಇಲ್ಲಿ ಬನ್ನಿ, ನೋಡ್ತಾ ಸ್ಟೆಪ್ 3 of 3 ಲಾಸ್ಟ್ನೇ ನಮ್ಮದು ಕಂಟಿನ್ಯೂ ಅಂತಿಲ್ಲ, ಮತ್ತೆ ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕನ್ನ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಓಪನ್ ಆಗುತ್ತೆ. ಇಲ್ಲಿ 5 ಸೆಕೆಂಡ್ ವೈಟ್ ಮಾಡಿ. ನೆಕ್ಸ್ಟು ಪ್ಲೀಸ್ ವೇಟ್ ಅಂತ ಬರುತ್ತೆ. ನೆಕ್ಸ್ಟ್ ಅದಾದಮೇಲೆ ಗೆಟ್ ಲಿಂಕ್ ಅಂತ ಸಿಗುತ್ತೆ, ನೀವು ಗೆಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕನ್ನ. ಗೆಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ವೈಟಾಗಿ ಬಂತು, ಅಡ್ವರ್ಟೈಸ್ಮೆಂಟ್ ಎಲ್ಲ ಬಂತಂದರೆ ಒಂದೇ ಒಂದು ಬ್ಯಾಕ್ ಬನ್ನಿ, ಜಾಸ್ತಿ ಬ್ಯಾಕ್ ಬರೋಕೆ ಹೋಗಿ, ಒಂದೇ ಬ್ಯಾಕ್ ಬನ್ನಿ. ನೆಕ್ಸ್ಟ್ ನಿಮಗೆ ಶೇರ್ ಮಾಡ್ತದೆ ಲಿಂಕ್ ಸಿಗುತ್ತೆ. ನೋಡ್ತಾ ಇರೋದು APK ನಮ್ಗೆ ಕಾಣಿಸ್ತಿಲ್ಲ. ತರ್ಡ್ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತಿಲ್ಲ, ಈ ಒಂದು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇದು 331 MB ಇದೆ, ಓಕೆನಾ. ತರ್ಡ್ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಈ ಥರ ಅಂದ್ರೆ ವೈಟಾಗಿ ಬಂತಾರೆ ಒಂದೇ ಒಂದು ಬ್ಯಾಕ್ ಬನ್ನಿ, ಜಾಸ್ತಿ ಬ್ಯಾಕ್ ಬರೋಕೆ ಹೋಗಬೇಡಿ, ಒಂದೇ ಒಂದು ಬ್ಯಾಕ್ ಬನ್ನಿ. ನೆಕ್ಸ್ಟ್ ಸೆಕೆಂಡ್ಸ್ ಎಲ್ಲ ಬಿಡುತ್ತೆ, ಅದು ಮುಗಿದೋದ್ಮೇಲೆ ಡೌನ್ಲೋಡ್ ಲಿಂಕ್ ಸಡಿ ಅಂತ ಬರುತ್ತೆ. ನೀವು ಡೌನ್ಲೋಡ್ ಲಿಂಕ್ ಸಡಿ ಮೇಲೆ ಕ್ಲಿಕ್ ಮಾಡಿ. ಈ ಥರ ವೈಟಾಗಿ ಏನಾದರೂ ಬಂತಂದರೆ ಒಂದೇ ಒಂದು ಬ್ಯಾಕ್ ಬನ್ನಿ, ಜಾಸ್ತಿ ಬರೋಕೆ ಹೋಗಬೇಡಿ. ನೆಕ್ಸ್ಟ್ ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡಿ. ನೋಡ್ತಾರೆ ಇಮಿಡಿಯೇಟ್ಲಿ ಮೇಲೆ ಡೌನ್ಲೋಡಿಂಗ್ ಫೈಲು ರೆಡಿ ಆಗ್ತಿದೆ. ಇದು ಕೂಡ ಮೇಲೆ ಡೌನ್ಲೋಡಿಂಗ್ ಆಗ್ತಾ ಇರುತ್ತೆ. ಮತ್ತೆ ನೀವು ಕ್ಯಾನ್ಸಲ್ ಕೊಡಿ, ಮೇಲೆ ಅದೇ ವಿಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ನೆಕ್ಸ್ಟ್ ಮೇಲೆ ಒಂದೇ ಲಿಂಕ್ ಡೌನ್ಲೋಡ್ ಮಾಡಿದ್ವಿ, ಎರಡನೇ ಲಿಂಕ್ ಡೌನ್ಲೋಡ್ ಮಾಡ್ತಾಯಿದ್ವಿ. ನೆಕ್ಸ್ಟ್ ಮೂರನೇ ಲಿಂಕ್ ಇದೆ, OBB ಕಾಣಿಸಿಲ್ಲ, ಈ ಒಂದು OBB link ಮೇಲೆ ಕ್ಲಿಕ್ ಮಾಡಿ. ನೋ ಡ್ಯಾಮೇಜ್ ಅದೆಲ್ಲ ಕೂಡ ಕ್ಲಿಕ್ ಮಾಡೋಕೆ ಹೋಗಬೇಡಿ. ಮೇಲೆ ಮೂರು ಲಿಂಕ್ ಇದೆ, ಎಲ್ಲ ಲಿಂಕ್ ಕೂಡ ಡೌನ್ಲೋಡ್ ಮಾಡೋಕೆ. ನೆಕ್ಸ್ಟ್ OBB link ಇದೆಲ್ಲ, ಒಂದು OBB link ಮೇಲೆ ಕ್ಲಿಕ್ ಮಾಡಿ. ಇದು ಕೂಡ ಸೇಮ್ ಫಸ್ಟ್ ನೀವು ಎರಡು ಲಿಂಕ್ ಯಾವ ರೀತಿ ಡೌನ್ಲೋಡ್ ಮಾಡಿದ್ರೆ ಸೇಮ್ ಇದು ಕೂಡ ಅದೇ ರೀತಿ ಡೌನ್ಲೋಡ್ ಮಾಡಬೇಕಾಗುತ್ತೆ. ಎಲ್ಲ ಕೂಡ ತೋರಿಸ್ಕೊಡ್ತಾ ಇದ್ದೀನಿ ಗುರು, ನೋಡ್ತಾ ಇರಲ್ಲ, ಎಲ್ಲ ಕೂಡ ಒಂದು ಲಿಂಕ್ ಕೂಡ ಬಿಡದ್ರಂಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲೂ ಕೂಡ ನೀವು 15 ಸೆಕೆಂಡ್ ವೈಟ್ ಮಾಡೋಕಾಗುತ್ತೆ, ಕಂಪಲ್ಸರಿ ವೈಟ್ ಮಾಡಲೇಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ನೀವು ಆರಾಮಾಗಿ ವೈಟ್ ಮಾಡಿ. ನೆಕ್ಸ್ಟ್ ನೋಡ್ತಾರೆ ಸೆಕೆಂಡ್ಸ್ ಎಲ್ಲ ಓಡ್ತಾ ಇದೆ. ಓಕೆ, ನೋಡ್ತಾ ಇದ್ರಲ್ಲ, ಓಡ್ತಾ ಇದೆ, ಆರಾಮಾಗಿ ವೈಟ್ ಮಾಡಿ. ನೋಡ್ತಾ ಇರೋದು 9 8 7 6 5 ಲೈಕ್ ಮಾಡ್ಕೊಳ್ರಿ ಗುರು, ಹಂಗೆ ಲೈಕ್ ಮಾಡ್ಕೊಳ್ರಿ. 4 3 2 1 ವೆರಿಫೈ ಅಂತ ಬಂತಲ್ಲ, ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಯಾಕಂದರೆ ವೆರಿಫೈ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಬನ್ನಿ, ಪೂರ್ತಿ ನೀವು ಲಾಸ್ಟಿಗೆ ಬರ್ಬೇಕಾಗುತ್ತೆ. ಲಾಸ್ಟಿಗೆ ಬನ್ನಿ, ಕಂಟಿನ್ಯೂ ಅಂತ ನೋಡ್ತೀವಿ. ಇದು ಕೂಡ ಸ್ಟೆಪ್ 1 ಆಫ್ the 3 ಅಂತಿದೆ. ಇದು ಕೂಡ ನಾವು 3 ಸಲ ಮಾಡಲೇಬೇಕಾಗುತ್ತೆ. ಮೇಲೆ ಕಂಟಿನ್ಯೂ ಅಂತಿದಲ್ಲ, ಆ ಒಂದು ಬ್ಲೂ ಕಲರ್ ಮೇಲೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕನ್ನ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕೂಡ ನಾವು 15 ಸೆಕೆಂಡ್ ವೈಟ್ ಮಾಡಲೇಬೇಕಾಗುತ್ತೆ ಕಂಪಲ್ಸರಿ. ಏನು ನಾವು ಏನು ಮಾಡೋ ಅವಶ್ಯಕತೆ ಇಲ್ಲ, ನೀವೇನೋ ಕೂಡ ಸ್ವಲ್ಪ ವೆಯ್ಟ್ ಮಾಡಿ 15 ಸೆಕೆಂಡು. ಅವರು ಶೇರ್ ಮೋಡ್ಸಿಂದ ಲಿಂಕ್ ಹೋಗೋಕ್ಕೆ ಇಷ್ಟೆಲ್ಲ ರಂಪ ರಾಯಣ ಮಾಡಬೇಕು ಗುರು. ಡೈರೆಕ್ಟಾಗಿ ಲಿಂಕ್ ಕೊಟ್ಟಿದ್ರೆ ಆರಾಮಾಗಿ ಬೇಗ ಬೇಗ ಡೌನ್ಲೋಡ್ ಮಾಡ್ಬೋದಿತ್ತು. ಈ ಥರ ಕಷ್ಟ ಲಿಂಕ್ ಕೊಟ್ಬಿಟ್ಟಿದ್ರೆ ಆ ಒಂದು ಶೇರ್ ಮಾಡಿಸಿ ಲಿಂಕ್ ಹೋಗೋಕ್ಕೆ ನಾವು ಎಲ್ಲಲ್ಲಿಂದನೇ ಹೋಗ್ಬೇಕು ಅಲ್ಲಿಗೆ. ಇರಲಿ, don't worry, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ನಾವು ವೆಯ್ಟ್ ಮಾಡಲೇಬೇಕಾಗುತ್ತೆ. ಪ್ಲೀಸ್ ವೇಟ್ ಅಂತಿದ್ರೆ ನೆಕ್ಸ್ಟು ನೋಡ್ತಾ ಇರೋದು 2 1 0 ವೆರಿಫೈ ಅಂತ ಬಂತಲ್ಲ, ನೆಕ್ಸ್ಟ್ ನೀವು ವೆರಿಫೈ ಮೇಲೆ ಕ್ಲಿಕ್ ಮಾಡಬೇಕನ್ನ. ವೆರಿಫೈ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಲಾಸ್ಟಿಗೆ ಬನ್ನಿ. ನಾನು ಯಾವ ರೀತಿ ಲಾಸ್ಟಿಗೆ ಬರ್ತೀವಿ ಸೇಮ್ ನೀವು ಕೂಡ ರೀತಿ ಲಾಸ್ಟಿಗೆ ಬನ್ನಿ. ಇಲ್ಲಿ ನೋಡ್ತದ್ದು ಕಂಟಿನ್ಯೂ ಅಂತ ಕಾಣಿಸಲ್ಲ, ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇನ್ನೊಂದು ಪೇಜ್ ಓಪನ್ ಆಗುತ್ತೆ ನಮಗೆ. ಇಲ್ಲಿ ಕೂಡ ನೀವು 15 ಸೆಕೆಂಡ್ ವೆಯ್ಟ್ ಮಾಡಬೇಕಾಗುತ್ತೆ ಕಂಪಲ್ಸರಿ. ನೀವು 15 ಸೆಕೆಂಡ್ ವೆಯ್ಟ್ ಮಾಡಲೇಬೇಕಾಗುತ್ತೆ. ಪ್ಲೀಸ್ ವೇಟ್ ಆ್ಯಂಡ್ ಸೆಕೆಂಡ್ಸ್ ಓಡುತ್ತೆ, ಏನೋ ಕೂಡ ಕ್ಲಿಕ್ ಮಾಡೋಕೆ ಹೋಗಬೇಡಿ, ಆರಾಮಾಗಿ ವೆಯ್ಟ್ ಮಾಡಿ. ಇವಾಗ ಮೇಲೆ 2 ಲಿಂಕ್ ಆಲ್ರೆಡಿ ಡೌನ್ಲೋಡ್ ಮಾಡ್ತಾಯಿದ್ವಿ, ಮೂರನೇ ಲಿಂಕು ಇದು. ಮೂರನೇ ಲಿಂಕ್ ಡೌನ್ಲೋಡ್ ಮಾಡಿದ್ರೆ ಮುಗೀತು. ನಾವು ನೆಕ್ಸ್ಟು ಅದು ಇನ್ಸ್ಟಾಲ್ ಮಾಡೋ ಅವಾಗ ನಾವು ಸ್ಟಾರ್ಟ್ ಆಗ್ತೀವಿ. ಇವಾಗ ಡೌನ್ಲೋಡ್ ಆಗ್ತಾಯಿದೆ ಎಲ್ಲ ಕೂಡ ಫೈಲು, ಆರಾಮಾಗಿ ವೆಯ್ಟ್ ಮಾಡಿ ನೋಡ್ತಾ ಇರೋದು. 4 3 2 1 0 ವೆರಿಫೈ ಅಂತ ಬಂತಲ್ಲ, ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಲಾಸ್ಟಿಗೆ ಬನ್ನಿ, ಪೂರ್ತಿ ನೀವು ಥರ್ಡೇ ಬನ್ನಿ. ಥರ್ಡಾಗಿ ಬಂದಮೇಲೆ ಇಲ್ಲಿ ಓಪನ್ ಕಂಟಿನ್ಯೂ ಅಂತ ಇರುತ್ತೆ, ಸಾರಿ ಬರೀ ಕಂಟಿನ್ಯೂ ಅಂತ ಇರುತ್ತೆ ಕಾಣಿಸೆ ನೋಡ್ತಾ ಇರೋದು. ಸ್ಟೆಪ್ 3 ಆಫ್ 3 ಲಾಸ್ಟ್ ನಮ್ಮದು ಕಂಟಿನ್ಯೂ ಅಂತಿಲ್ಲ, ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕನ್ನ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಸ್ವಲ್ಪ ವೆಯ್ಟ್ ಮಾಡಿ ಒಂದು 3 ಸೆಕೆಂಡು. ನೆಕ್ಸ್ಟ್ ನಮಗೆ ಪ್ಲೀಸ್ ವೈಟ್ ಗೆಟ್ ಲಿಂಕ್ ಅಂತ ಸಿಗುತ್ತೆ, ನೀವು ಗೆಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕನ್ನ. ಗೆಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಈ ಥರ ಅಡ್ವರ್ಟೈಸ್ಮೆಂಟ್ ಎಲ್ಲ ಬಂದವರು ಒಂದೇ ಒಂದು ಬ್ಯಾಕ್ ಬನ್ನಿ. ನೆಕ್ಸ್ಟ್ ನೋಡ್ತಾರೆ ಇದು 158 MB ಇದೆ, ಯಾಕೆ ನೋಡ್ತಾರೆ ಹೌದು. ಥರ್ಡ್ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ, ಥರ್ಡ್ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಈ ಥರ ವೈಟ್ ಹಬ್ ಅಂತಾರೆ ಒಂದು ಬ್ಯಾಕ್ ಬನ್ನಿ, ಒಂದೇ ಬ್ಯಾಕ್ ಬನ್ನಿ. ನೆಕ್ಸ್ಟ್ ನಮಗೆ 5 ಸೆಕೆಂಡ್ ಬೀಳುತ್ತೆ, ಅದು 0 ಆಗಂಟ ಕಾಯಿರಿ. ಅದಾದಮೇಲೆ ನೆಕ್ಸ್ಟು ಡೌನ್ಲೋಡ್ ಲಿಂಕ್ ಸಡಿ ಅಂತ ಬರುತ್ತೆ, ನೀವು ಡೌನ್ಲೋಡ್ ಲಿಂಕ್ ಸಡಿ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಥರ್ಡ್ ಸ್ಟಾರ್ಟ್ ಡೌನ್ ಅಂತ ಇರುತ್ತೆ, ಸ್ಟಾರ್ಟ್ ಡೌನ್ ಮೇಲೆ ಕ್ಲಿಕ್ ಮಾಡಿ ನೋಡ್ತಾ ಇಮಿಡಿಯೇಟ್ಲಿ ಮೇಲೆ ಡೌನ್ಲೋಡಿಂಗ್ ಆಗ್ತಿದೆ. ಇದು ಮೂರು ಫೈಲ್ ಕೂಡ ನೀವು ಡೌನ್ಲೋಡ್ ಮಾಡಿದ್ಮೇಲೆ ನೀವು ಜಡತ್ರಪ್ಪ ಅಪ್ಲಿಕೇಶನ್ ಓಪನ್ ಮಾಡಿ. ಯಾಕಂದರೆ ನೋಡ್ತಾರೆ ಎಲ್ಲ ಕೂಡ ಡೌನ್ಲೋಡ್ ಮಾಡಿದ್ದೀನಿ, ಎಲ್ಲ ಡೌನ್ಲೋಡ್ ಮಾಡಿದ್ಮೇಲೆ ನೀವು ಜಡತ್ರಪ್ಪ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡು ನೀಟಾಗಿ ಕರೆಕ್ಟಾಗಿ ಡೌನ್ಲೋಡ್ ಮಾಡ್ಕೊಳ್ಬೇಕನ್ನ. ನೆಕ್ಸ್ಟ್ ನಮಗೆ ಜಡತ್ರಪ್ಪ ಅಪ್ಲಿಕೇಶನ್ ಓಪನ್ ಮಾಡಿದ್ಮೇಲೆ ಹೋಮ್ ಪೇಜ್ ಡೌನ್ಲೋಡ್ ಫೋಲ್ಡರ್ ಅಂತ ಇರುತ್ತೆ, ಎಲ್ಲಾದ್ರೂ ಇರುತ್ತೆ, ನೀಟಾಗಿ ಹುಡ್ಕಾಡ್ಬಿಟ್ಟು ಡೌನ್ಲೋಡ್ ಫೋಲ್ಡರ್ನ ಓಪನ್ ಮಾಡ್ಕೊಳ್ಳಿ ಇವಾಗನ. ನೆಕ್ಸ್ಟ್ ನಮಗೆ ಮೇಲೆ ಸರ್ಚ್ ಪಕ್ಕ 3 ಚುಕ್ಕೆ 3 ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಡೇಟ್ ಅಂತ ಇರುತ್ತೆ, ಡೇಟ್ ಮೇಲೆ ಕ್ಲಿಕ್ ಮಾಡಿ ಲಾಸ್ಟಿಗೆ ಬನ್ನಿ. ನೋಡ್ತಾ ಇರೋದು ನಮ್ಮ ಮ್ಯಾಪ್ APK ಕಾಣ್ತಿದೆ, ಮತ್ತು ಇಲ್ಲಿ ನೋಡ್ತಾರೆ ಒರಿಜಿನಲ್ APK ಕೂಡ ಕಾಣ್ತಿದೆ, ಮತ್ತು OB file ಕೂಡ ಕಾಣ್ತಿದೆ, ಮೂರು ಫೈಲ್ ಕೂಡ ಕಾಣ್ತಿದೆ. ನಾನು ಆರೋ ಮಾರ್ಕ್ ಬಾಕ್ಸ್ ಆರೋ ಮಾರ್ಕ್ ಆಗ್ತಿಲ್ಲ, ಇದು ಇರುತ್ತೆ. ಫಸ್ಟ್ ನಾವು ಯಾವ್ದು ಇನ್ಸ್ಟಾಲ್ ಮಾಡ್ಬೇಕಂದ್ರೆ ಫಸ್ಟು ಅಲ್ಲಿ ಮೇಲೆ ಕಾಣ್ತಿದೆ ನೋಡ್ತಾರೆ bussid V4.1 map download APK ಅಂತ ಕಾಣ್ತಿಲ್ಲ ಸ್ಟಾರ್ಟಿಂಗಲ್ಲೂ, ಆ ಒಂದು ನಾವು ಫಸ್ಟು ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ನೋಡ್ತಾ third APK don't worry, ಇಲ್ಲೇ ಸ್ವಲ್ಪ ನೀಟಾಗಿ ನೋಡ್ಕೋಬೇಕಾಗುತ್ತೆ. ಇಲ್ಲಿ ಕನ್ಫ್ಯೂಷನ್ ಹಾಕೋಬೇಡಿ. ಫಸ್ಟು ನೋಡ್ತಾ ಇರೋದು ಮ್ಯಾಪ್ APK ಅಂತ ಕಾಣ್ತಿಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಎಕ್ಸ್ಟ್ರಾ ಟಿಯರ್ ಅಂತ ಇರುತ್ತೆ ಸೆಕೆಂಡ್ ಆಪ್ಷನ್, ನೀವೊಂದು ಎಕ್ಸ್ಟ್ರಾ ಟಿಯರ್ ಮೇಲೆ ಕ್ಲಿಕ್ ಮಾಡಿ. ಎಕ್ಸ್ಟ್ರಾ ಟಿಯರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಮೇಲೆ ಒಂದು ಫೋಲ್ಡರ್ ಕ್ರಿಯೇಟ್ ಆಗುತ್ತೆ. ನೋಡ್ತಾ bussid V4.3.1 map download APK ಅಂತ ಕಾಣ್ತಿದೆ, ಅದ್ರ ಮೇಲೆ ಓಪನ್ ಮಾಡಿ. ನೋಡ್ತಾರೆ ನಮ್ಮ ಮ್ಯಾಪ್ ಡೌನ್ಲೋಡ್ APK ಇದೆ. ಈ ಒಂದು APK ಮೇಲೆ ಸಿಂಪಲಾಗಿ ಒಂದು ಕ್ಲಿಕ್ ಮಾಡಿ. ಇಲ್ಲಿ ಇನ್ಸ್ಟಾಲ್ ಅಂತ ಇರುತ್ತೆ, ನೀವು ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇನ್ನೊಂದ್ಸಲ ಇನ್ಸ್ಟಾಲ್ ಅಂತ ಬರುತ್ತೆ, ಇನ್ನೊಂದ್ಸಲ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ವೆಯ್ಟ್ ಮಾಡಿ, ಇನ್ಸ್ಟಾಲ್ ಆಗುತ್ತೆ. ಇಲ್ಲಿ ಸ್ವಲ್ಪ ಓಪನ್ ಅಂತ ಬರುತ್ತೆ, ನೀವು ಏನು ಕೂಡ ಕ್ಲಿಕ್ ಮಾಡೋಕೆ ಹೋಗಿ. ಒಂದು 2 ಸೆಕೆಂಡ್ 3 ಸೆಕೆಂಡ್ ವೆಯ್ಟ್ ಮಾಡೋಕ್ಕೆ ಕೇಳುತ್ತೆ, ನೀವು ಆರಾಮಾಗಿ ವೆಯ್ಟ್ ಮಾಡಬೇಕಾಗುತ್ತೆ. ವೆಯ್ಟ್ ಮಾಡಿಬೇಕನ್ನ ನೆಕ್ಸ್ಟ್ ನಮಗೆ ಇಲ್ಲಿ ಓಪನ್ ಅಂತ ಬರುತ್ತೆ, ನೀವು ಓಪನ್ ಮೇಲೆ ಕ್ಲಿಕ್ ಮಾಡಬೇಕನ್ನ ಓಪನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಮಗೆ ಇಲ್ಲಿ ನೋಡ್ತಾವೆ ಡೌನ್ಲೋಡ್ ಹಾಕಿ ಸ್ಟಾರ್ಟ್ ಆಗುತ್ತೆ. ನೀವು ಏನು ಕೂಡ ಕ್ಲಿಕ್ ಮಾಡೋಕೆ ಹೋಗಬೇಡಿ. ಇಲ್ಲಿ ನಮಗೆ ಎಲ್ಲ ಮ್ಯಾಪು ಕೂಡ ಡೌನ್ಲೋಡ್ ಆಗುತ್ತೆ. ನಿಮ್ಮ ನೆಟ್ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಒಂದೊಂದ್ಸಲ ಬೇಗ ಆಗುತ್ತೆ, ಒಂದೊಂದ್ಸಲ ಲೇಟ್ ಆಗುತ್ತೆ. Don't worry, ನಿಮಗೆ ಬೇಗ ಎಷ್ಟೇ ಲೋ ಎಂಡ್ ಡಿವೈಸ್ ಮೊಬೈಲ್ ಇದ್ದರೂ ಕೂಡ ಬೇಗನೆ ಆಗುತ್ತೆ, ಏನು ಕೂಡ ಲೇಟ್ ಆಗಲ್ಲ. ಆರಾಮಾಗಿ ಒಂದು ಹಾಫ್ ಆನ್ ಅವರ್ ಒಳಗಡೆ ಈ ಒಂದು ಎಲ್ಲ ಕೂಡ ಡೌನ್ ಆಗುತ್ತೆ. ನೋಡ್ತಾವೆ ಎಲ್ಲ ಕೂಡ ಮ್ಯಾಪು ಡೌನ್ಲೋಡಿಂಗ್ ಆಗ್ತದೆ. ನೋಡ್ತಾ ಇದು ಬೇಗ ಬೇಗ ಡೌನ್ಲೋಡ್ ಆಗ್ತಿಲ್ಲ ಮ್ಯಾಪ್ ಇದು, ಓಕೆನಾ. ನೋಡ್ತಾ ಎಲ್ಲ ಕೂಡ ಡೌನ್ಲೋಡಿಂಗ್ ಆಗ್ತಿದೆ. ಅದನ್ನು ಪೂರ್ತಿ ನೀವು ಡೌನ್ಲೋಡ್ ಆಗುವಂತ ಕಾಯಬೇಕಾಗುತ್ತೆ, ಏನು ಕೂಡ ಕ್ಲಿಕ್ ಮಾಡೋಕೆ ಹೋಗಬೇಡಿ. ನೋಡ್ತಾ ಇರೋದು ಎಲ್ಲ ಕೂಡ ಡೌನ್ಲೋಡ್ ಆಗಿಬಿಟ್ಟು ನೆಕ್ಸ್ಟ್ ನಮಗೆ ಈ ಥರ ಓಪನ್ ಆಗುತ್ತೆ ಗೇಮ್. ನೋಡ್ತಾ ಈ ರೀತಿ ಓಪನ್ ಆಗುತ್ತೆ. ನೆಕ್ಸ್ಟ್ ಈ ರೀತಿ ಎರರ್ ಅಂತ ಬರುತ್ತೆ. ಇವಾಗ ನಾವು ಏನು ಮಾಡ್ಬೇಕಪ್ಪ, ಇನ್ನೊಂದು APK ಇದೆಯಲ್ಲ, ಇನ್ನೊಂದು APK install ಮಾಡ್ಬೇಕಾಗುತ್ತೆ. ಇವಾಗ ನೀವು ಈ ಥರ ಇದು ಕ್ಯಾನ್ಸಲ್ ಮಾಡಿ, ಪೂರ್ತಿ ಇದು ಕ್ಯಾನ್ಸಲ್, ಬ್ಯಾಕ್ಗ್ರೌಂಡ್ ಕ್ಯಾನ್ಸಲ್ ಮಾಡಿಬಿಟ್ಟು ನೀವು ಮತ್ತೆ ಜಡತರ ಅಪ್ಲಿಕೇಶನ್ ಓಪನ್ ಮಾಡಿ. ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ತರ್ಡ್ ಇನ್ನೊಂದು APK ನೋಡ್ತಾರೆ, bussid V4.3.1 APK KBC Kannur ಅಂತಿದೆ. ಈ ಒಂದು APK ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ಒಂದು APK ಮೇಲೆ ಕ್ಲಿಕ್ ಮಾಡಿ, ಕರೆಕ್ಟಾಗಿ ಯಾವ್ದಾದ್ರು ಕ್ಲಿಕ್ ಮಾಡ್ತೀನಿ ಅದಕ್ಕೆ ಕ್ಲಿಕ್ ಮಾಡಿ. ತರ್ಡ್ ಎಕ್ಸ್ಟ್ರಾ ಟಿಯರ್ ಅಂತ ಇರುತ್ತೆ, ಎಕ್ಸ್ಟ್ರಾ ಟಿಯರ್ ಮೇಲೆ ಕ್ಲಿಕ್ ಮಾಡೋಕೋಗುತ್ತೆ. ಇದು ಕೂಡ APK ಸ್ವಲ್ಪ ವೆಯ್ಟ್ ಮಾಡಿ, ಇದು ಕೂಡ ಪೂರ್ತಿ 100 ಆಗಬೇಕು ಅದು, ಓಕೆನಾ. ನೋಡ್ತಾ 100 ಆಗ್ತಿದೆ, ಆರಾಮಾಗಿ ವೆಯ್ಟ್ ಮಾಡಿ. ಇದು ಕೂಡ 100 ಆದಮೇಲೆ ಇದಕ್ಕೊಂದು ಮೇಲೆ ಫೋಲ್ಡರ್ ಕ್ರಿಯೇಟ್ ಆಗುತ್ತೆ. ನೋಡ್ತಾ bussid V4.3.1 APK KBC Kannur ಅಂತಿದೆ. ಕನ್ಫ್ಯೂಷನ್ ಮಾಡ್ಕೋಬೇಡಿ, ನಾನು ಯಾವ್ದು ಹೇಳ್ತೀನಿ ಅದ್ರ ಮಾತ್ರ ಮಾಡ್ಕೊಳ್ಳಿ. ಆ ಒಂದು ಫೋಲ್ಡರ್ ಓಪನ್ ಮಾಡಿ. ನೆಕ್ಸ್ಟ್ ನೋಡ್ತಾ ಇರೋದು bussid V4.3.1 APK KBC Kannur official APK ಅಂತಿದೆ. ಆ ಒಂದು ಅದ್ರ ಮೇಲೆ ಒಂದು ಕ್ಲಿಕ್ ಮಾಡಿ. ಇಲ್ಲಿ ಇನ್ಸ್ಟಾಲ್ ಅಂತ ಕಾಣುತ್ತೆ, ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ. ಇದು ಕೂಡ ಸ್ವಲ್ಪ ಇನ್ಸ್ಟಾಲಿಂಗ್ ಆಗ್ತಾ ಇರುತ್ತೆ, ನೀವು ಸ್ವಲ್ಪ ವೆಯ್ಟ್ ಮಾಡಿ, ಓಕೆನಾ. ಏನು ಕೂಡ ನೆಕ್ಸ್ಟ್ ಇನ್ನೊಂದ್ಸಲ ಇನ್ಸ್ಟಾಲ್ ಅಂತ ಬರುತ್ತೆ, ಇನ್ನೊಂದ್ಸಲ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ. ಇನ್ನೊಂದ್ಸಲ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲೂ ಕೂಡ ಪೂರ್ತಿ ಅದು ಲೋಡ್ ಆಗ್ತಿದೆ. ಅದು ಲೋಡ್ ಆಗಂಟ ನೀವು ಕಾಯಬೇಕಾಗುತ್ತೆ, ಏನೋ ಕೂಡ ಕ್ಲಿಕ್ ಮಾಡೋಕೆ ಹೋಗ್ಬೇಡಿ. ಒಂದು 3 ಸೆಕೆಂಡ್ 2 ಸೆಕೆಂಡ್ ಒಳಗಡೆ ಅದೆಲ್ಲ ಕೂಡ ಲೋಡ್ ಆಗುತ್ತೆ. ಲೋಡ್ ಆದಮೇಲೆ ಇದು ಕೂಡ ಓಪನ್ ಅಂತ ಬರುತ್ತೆ, ನೀವು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ, ಓಕೆನಾ. ಸೊ ನೋಡ್ತಾ ಹೌದು, ವೆಯ್ಟ್ ಮಾಡ್ತಾ ನೆಕ್ಸ್ಟ್ ಓಪನ್ ಅಂತ ಬರುತ್ತೆ, ಕಾಣಿಸ್ತಿದೆಯಲ್ಲ. ಓಕೆ, ಓಪನ್ ಮೇಲೆ ಕ್ಲಿಕ್ ಮಾಡಿ. ಓಪನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ರೀತಿ ಗೇಮ್ ಓಪನ್ ಆಗುತ್ತೆ. ಇಲ್ಲಿ ನೀವು ಅಲೋ ಅಂತ ಕೊಡಲೇಬೇಕಾಗುತ್ತೆ, ಕಂಪಲ್ಸರಿ ನೀವು ಅಲೋ ಮೇಲೆ ಕ್ಲಿಕ್ ಮಾಡಲೇಬೇಕಾಗುತ್ತೆ. ಅಲೋ ಮೇಲೆ ಕ್ಲಿಕ್ ಮಾಡಿ ಈ ಥರ ಮಾಲಿವ್ ಅಂತ ಬಂದ್ಬಿಟ್ಟು ನಮಗೆ ವೈಟಾಗಿ ಬರುತ್ತೆ. ಈ ಥರ ವೈಟಾಗಿ ಏನಕ್ಕೆ ಬರುತ್ತಪ್ಪ ಅಂದರೆ ನಾವು ಮತ್ತೆ ಜಡತರ ಅಪ್ಲಿಕೇಶನ್ ಓಪನ್ ಮಾಡಿ OB add ಮಾಡಿ ಹೋಗ್ತೀವಿ. ಎಲ್ಲ ಬ್ಯಾಕ್ಗ್ರೌಂಡ್ ಎಲ್ಲ ಕ್ಯಾನ್ಸಲ್ ಮಾಡಿ, ಬ್ಯಾಕ್ಗ್ರೌಂಡ್ ಎಲ್ಲ ಕ್ಯಾನ್ಸಲ್ ಬಿಟ್ಟು ಜಡತರ ಅಪ್ಲಿಕೇಶನ್ ಓಪನ್ ಮಾಡಿ. ನೆಕ್ಸ್ಟ್ ನೀವು ಡೌನ್ಲೋಡ್ ಫೋಲ್ಡರ್ ಬನ್ನಿ. ನೆಕ್ಸ್ಟ್ ನೋಡ್ತಾವೆ karnataka traffic mod V4.3.1 Bata ಅಂತ ಕಾಣ್ತಿಲ್ಲ, ನೀವು ಈ ಒಂದು ಫೈಲೇ ಕ್ಲಿಕ್ ಮಾಡಿ. ಕನ್ಫ್ಯೂಷನ್ ಹಾಕೋಡಿ, ನಾನು ಯಾವ್ದು ಹೇಳ್ತೀನೋ ಅದನ್ನು ಕ್ಲಿಕ್ ಮಾಡಿ. ಲಾಸ್ಟ್ನೇದು ಅದ್ರ ಮೇಲೆ ಒಂದು ಕ್ಲಿಕ್ ಮಾಡಿ. ಎಕ್ಸ್ಟ್ರಾ ಟೇರ್ ಅಂತ ಇರುತ್ತೆ ಸೆಕೆಂಡ್ ಆಪ್ಷನ್, ಎಕ್ಸ್ಟ್ರಾ ಟೇರ್ ಮೇಲೆ ಕ್ಲಿಕ್ ಮಾಡಿ.
ಇದು ಕೂಡ ಎಕ್ಸೆಟ್ ಆಯಿತು. ಇದು ಕೂಡ ಪೂರ್ತಿ ಎಕ್ಸೆಟ್ ಆದಮೇಲೆ ಇದು ಕೂಡ ಒಂದು ಫೋಲ್ಡರ್ ಕ್ರಿಯೇಟ್ ಆಗುತ್ತೆ. ಮೇಲೆ ನೋಡ್ತಾವೆ Karnataka traffic mod V4.3.1 Bata Karnataka KBC Kannur ಅಂತಿದೆ. ಆ ಒಂದು ಫೋಲ್ಡರ್ನ ಓಪನ್ ಮಾಡಿ. ನೆಕ್ಸ್ಟ್ ನೋಡ್ತಾರೆ ನಮ್ಮ OB file ಇದೇ ಆಗಿರುತ್ತೆ, main.20064999 ಅಂತಿದೆಯಲ್ಲ, ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ. ಕೆಳಗಡೆ ಕಟ್ ಅಂತ ಇರುತ್ತೆ CUT, ನೀವು ಕಟ್ ಮೇಲೆ ಕ್ಲಿಕ್ ಮಾಡಿ. ಮೇಲೆ ಕರ್ನಾಟಕ ಅಂತ ದೊಡ್ಡದಾಗಿದೆಯಲ್ಲ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಡಿವೈಸ್ ಸ್ಟೋರ್ ಅಂತ ಬರುತ್ತೆ, ಗ್ರೀನ್ ಕಲರ್ ಡಿವೈಸ್ ಸ್ಟೋರ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಮಗೆ ಇಲ್ಲಿ ಆ್ಯಂಡ್ರಾಯ್ಡ್ ಅಂತ ಒಂದು ಫೋಲ್ಡರ್ ಇರುತ್ತೆ, ಎಲ್ಲದೂ ಇರುತ್ತೆ, ನೀಟಾಗಿ ಹುಡ್ಕಾಬಿಟ್ಟು ಆ್ಯಂಡ್ರಾಯ್ಡ್ ಫೋಲ್ಡರ್ ಓಪನ್ ಮಾಡಿ. ನೆಕ್ಸ್ಟ್ OBB ಅಂತ ಇರುತ್ತೆ, ನೀವು OBB ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ com.mali ಅಂತ ಇರುತ್ತೆ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕೆಳಗಡೆ ಪೇಸ್ಟ್ ಇದೆಯಲ್ಲ, ಇಲ್ಲಿ ನೀವು ಪೇಸ್ಟ್ ಮಾಡಿಬಿಟ್ಟು ಇವಾಗ ನಿಮ್ಮ ಗೇಮ್ನ ಓಪನ್ ಮಾಡಿ. ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟು ನಿಮ್ಮ ಗೇಮ್ನ ಓಪನ್ ಮಾಡಿ. ಬ್ಯಾಕ್ಗ್ರೌಂಡ್ ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ಗೇಮ್ನ ಓಪನ್ ಮಾಡಿ. ನೋಡ್ತಾರೆ ಇವಾಗ ಗೇಮ್ನ ಓಪನ್ ಆಗ್ತದೆ. ಓಕೆನಾ, 100% ವರ್ಕ್ ಆಗುತ್ತೆ, 100% ಗೇಮ್ ಓಪನ್ ಆಗುತ್ತೆ. ನಾನು ಯಾವ ರೀತಿ ಹೇಳಿದ್ರು ಸೇಮ್ ನೀವು ಇಲ್ಲಿ ರೀಡಿಂಗ್ ಅಂತ ಕೊಡಿ, ಇಲ್ಲಿ ಲೆಫ್ಟ್ ಸೈಡ್ ಇದೆಯಲ್ಲ, ಲೆಫ್ಟ್ ಸೈಡ್ ರೀಡಿಂಗ್ ಅಂತ ಕೊಡಿ. ನೆಕ್ಸ್ಟ್ ನಮಗೆ ಗೇಮ್ ಲೋಡ್ ಆಗಿಬಿಟ್ಟು ಓಪನ್ ಆಗುತ್ತೆ. ನೋಡ್ತಾ ಇರೋದು ಕರ್ನಾಟಕ ಟ್ರಾಫಿಕ್ ಮಾಡಿ ಗ್ಯಾರೇಜ್ ಯಾವ ರೀತಿ ಅಂದ್ಬಿಟ್ಟು. ಓಕೆ, ಮ್ಯಾಪ್ ನೋಡ್ತಾ ಇರೋದು, ಮ್ಯಾಪ್ ಅಂತ ಎಲ್ಲ ಕೂಡ ಡೌನ್ ಆಗಿದೆ. ನೋಡ್ತಾ ಕರ್ನಾಟಕ ಟ್ರಾಫಿಕ್ ಮಾಡಿ ಒಳಗಡೆ ಎಲ್ಲ ಮ್ಯಾಪು ಕೂಡ ಡೌನ್ ಆಗಿದೆ. ಸಿಂಪಲಾಗಿ ತಿಳಿಸ್ಕೊಡಿದ್ದೀನಿ ಯಾವ ರೀತಿ ಆ್ಯಡ್ ಮಾಡೋದಂತ. ಓಕೆನಾ, ನಿಮ್ಮ ಫ್ರೆಂಡ್ಸು ಕೂಡ ವಿಡಿಯೋನ ಶೇರ್ ಮಾಡಿ.
ಓಕೆ, ನೋಡಿದ್ರಲ್ಲ V4.3.1ಗೆ ಯಾವ ರೀತಿ ಕರ್ನಾಟಕ ಟ್ರಾಫಿಕ್ ಮೋಡ್ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಆ್ಯಡ್ ಮಾಡೋದು, ಮ್ಯಾಪ್ ಎಲ್ಲ ಕೂಡ ಡೌನ್ಲೋಡ್ ಆಗಿರುವಂಥದ್ದು. ಈ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ ನಿಮ್ಗೆ ಎಲ್ಲರೂ ಕೂಡ ಯೂಸ್ ಆಗಿದೆ ಅನ್ಕೊಂಡಿದ್ದೀನಿ. ಹೋದ್ಸಲ V4.3 ಅಲ್ಲಿ ನಮ್ಗೆ ಯಾವುದು ಕೂಡ ಮ್ಯಾಪ್ ಡೌನ್ಲೋಡ್ ಆಗಿರಲಿಲ್ಲ, ಬಟ್ ಇವತ್ತು ಎಲ್ಲ ಕೂಡ ಡೌನ್ಲೋಡ್ ಆಗಿರುವಂಥದ್ದು. ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸು ಕೂಡ ಆದಷ್ಟು ಶೇರ್ ಮಾಡಿ. ಮತ್ತು ನೀವು ಸಂಜೆ ಲೈವ್ ಇರುತ್ತೆ, ಆರಾಮಾಗಿ ಬನ್ನಿ. ಬ್ರೋ, ನಾವು ಯಾವುದು ಕೂಡ ಟ್ರಾಫಿಕ್ ಮೋಡ್ ಆ್ಯಡ್ ಮಾಡಿಲ್ಲ, ಬಟ್ ಯಾವುದು ಮ್ಯಾಪ್ ಡೌನ್ಲೋಡ್ ಆಗ್ತಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರಿ. ಅದಕ್ಕೆ ನಿಮಗೆ ಈ ಒಂದು ವಿಡಿಯೋ ಎಲ್ಲರೂ ಕೂಡ ಯೂಸ್ಫುಲ್ ಆಗಿದೆ ಅನ್ಕೊಂಡಿದ್ದೀನಿ. ಮತ್ತು ಇವತ್ತು ಸಂಜೆ 5 ಗಂಟೆಯಿಂದ 6 ಗಂಟೆವರೆಗೆ ಲೈವ್ ಸ್ಟ್ರೀಮ್ ಇರುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಲೈವಿಗೆ ಬಂದು ಜಾಯ್ನ್ ಆಗ್ರಿ. ಅಲ್ಲಿ ಕೂಡ ಮಲ್ಟಿಪ್ಲೇಯರು ಆಡೋಣ. ಓಕೆನಾ, ಈ ವಿಡಿಯೋ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಈ ಒಂದು ಪ್ರೆಸೆಂಟ್ V4.3.1 ಇದೆಯಲ್ಲ, ಅದಕ್ಕೆ ಮಾತ್ರ ವರ್ಕ್ ಆಗುತ್ತೆ. ಓಕೆನಾ, ಮತ್ತೆ ಮುಂದೆ ಅಪ್ಡೇಟ್ ಬಂದರೆ ವರ್ಕ್ ಆಗಲ್ಲ. ಓಕೆನಾ, V4.3.1ಗೆ ಪ್ರೆಸೆಂಟ್ ಇವಾಗ ವರ್ಕ್ ಆಗುತ್ತೆ. ಇವಾಗ ನೆಕ್ಸ್ಟ್ ಗೇಮ್ ಅಪ್ಡೇಟ್ ಬಂತಂದರೆ ಅವಾಗ ವರ್ಕ್ ಆಗಲ್ಲ. ಇವಾಗ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಲೇಟಾಗಿ ಯಾರು ವಿಡಿಯೋ ನೋಡ್ತಾ ಇದ್ರೆ ಆ ಗೇಮ್ ಅಪ್ಡೇಟ್ ಬಂದರೆ ವರ್ಕ್ ಆಗಲ್ಲ, ಬಟ್ ಅಪ್ಡೇಟ್ ಬಂದಿಲ್ಲ ಅಂದರೆ ಇದೇ ನಡೀತಾ ಇರುತ್ತೆ ವರ್ಜನ್. ಓಕೆನಾ, ಓಕೆ, ಇಲ್ಲಿವರೆಗೂ ವಿಡಿಯೋ ಯಾರು ನೋಡಿದ್ರೆ ನಿಮ್ಗೆ ಎಲ್ಲರೂ ಕೂಡ ಧನ್ಯವಾದಗಳು.